ಮಕ್ಕಳ ಚಾಚಾ ಜವಾಹರ್ಲಾಲ್ ನೆಹರು. ಲೇಖಕರು M. Abdul Rehman Pasha. ಮಕ್ಕಳ ಚಾಚಾ ಜವಾಹರ್ಲಾಲ್ ನೆಹರು. ಪ್ರತಿ ವರ್ಷ ನವೆಂಬರ್ 14ನೇ ತಾರೀಕು ಮಕ್ಕಳೆಲ್ಲ ಶಾಲೆಯಲ್ಲಿ ಆಚರಿಸುವ ದಿನ ಯಾವುದು? ಮಕ್ಕಳ ದಿನಾಚರಣೆ ಎಂದು ಕರೆಯುತ್ತಾರೆ ಎಂದು ನಿಮಗೆಲ್ಲ ಗೊತ್ತು. ಮಹಿಳಾ ದಿನಾಚರಣೆ ಅಂತ ಇದೆ, ಯುವಜನರ ದಿನಾಚರಣೆ ಅಂತ ಇದೆ. ಅಂದರೆ ಅಂಥ ದಿನವನ್ನು ಇಡೀ ದೇಶದ ಜನತೆ ಆಚರಣೆ ಮಾಡುವ ಹೊತ್ತಿನಲ್ಲಿ ಮಹಿಳೆಯರ ಬಗ್ಗೆ, ಯುವಜನರ ಬಗ್ಗೆ ವಿಶೇಷವಾಗಿ ಆಲೋಚನೆ ಮಾಡಬೇಕು ಎಂಬುದು ಒಂದು ಉದ್ದೇಶ. ಹಾಗೆಯೇ ಮಕ್ಕಳ ದಿನಾಚರಣೆಯ ದಿನ ಏನು ಮಾಡಬೇಕು? ನೀವು ಶಾಲೆಗಳಲ್ಲಿ ಏನು ಮಾಡುತ್ತೀರಿ? ಮಕ್ಕಳ ದಿನಾಚರಣೆಯ ದಿನ ಶಾಲೆಗಳಲ್ಲಿ ಧ್ವಜವನ್ನು ಹಾರಿಸುತ್ತಾರೆ. ಧ್ವಜಕಂಬಕ್ಕೆ ಆನಿಸಿ ಜವಾಹರ್ಲಾಲ್ ನೆಹರೂರವರ ಫೋಟೋ ಇಟ್ಟು ಅದಕ್ಕೊಂದು ಹಾರ ಹಾಕಿರುತ್ತಾರೆ. ಕೆಲವು ರಾಜಕಾರಣಿಗಳು, ಉಪಾಧ್ಯಾಯರು ಅವರ ಬಗ್ಗೆ ಭಾಷಣವನ್ನು ಮಾಡುತ್ತಾರೆ. ಕೊನೆಯಲ್ಲಿ ಎಲ್ಲರಿಗೂ ಏನಾದರೂ ಸಿಹಿಯನ್ನು ಹಂಚುತ್ತಾರೆ. ಮಕ್ಕಳ ತಂದೆ ತಾಯಂದಿರು ಭಾಗವಹಿಸುತ್ತಾರೆ. ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುತ್ತವೆ. ಹೊರಗಿನ ಕೆಲವು ಸಂಸ್ಥೆಗಳು ಅಂದು ಮಕ್ಕಳಿಗಾಗಿ ವಿವಿಧ ರೀತಿಯ ಸ್ಪರ್ಧೆಗಳನ್ನು ನಡೆಸುತ್ತಾರೆ. ಅಂತೂ ಆವತ್ತು ದೇಶದ ಮಕ್ಕಳೆಲ್ಲ ಸಂತೋಷ ಸಂಭ್ರಮದಿಂದ ಕಳೆಯಬೇಕು ಎಂಬುದೇ ಉದ್ದೇಶ. ಮಕ್ಕಳ ದಿನವನ್ನು ಈ ರೀತಿಯಲ್ಲಿ ಆಚರಣೆ ಮಾಡಿದರೆ ಮುಗಿಯಿತು ಎನ್ನುವ ಭಾವನೆ ಇದೆ. ಶಾಲೆಗಳನ್ನು ಬಿಟ್ಟು ಇನ್ನೆಲ್ಲೂ ಇದನ್ನು ಆಚರಿಸುವುದಿಲ್ಲ. ಅಂದ ಮೇಲೆ ಆವತ್ತಿನ ದಿನ ದೇಶದ ಮಕ್ಕಳ ಬಗ್ಗೆ, ಅವರ ಶಿಕ್ಷಣ, ಅವರ ಆರೋಗ್ಯ, ಅವರ ಭವಿಷ್ಯದ ಬಗ್ಗೆ ಚಿಂತನೆ ಮಾಡುವ ಕೆಲಸ ಅಂದು ಯಾರೂ ಮಾಡುವುದಿಲ್ಲ. ಅವರದೇ ಆದಂಥ ಸಮಸ್ಯೆಗಳೇನು, ಅವುಗಳನ್ನು ಬಗೆಹರಿಸುವುದು ಹೇಗೆ, ಅದರಲ್ಲಿ ಸರ್ಕಾರದ ಪಾತ್ರ ಏನು, ಸಮುದಾಯಗಳ ಜವಾಬ್ದಾರಿ ಏನು ಎಂಬ ವಿಚಾರಗಳ ಬಗ್ಗೆ ಚರ್ಚೆ ನಡೆಯುವುದಿಲ್ಲ. ಸಮಸ್ಯೆಗಳ ಪರಿಹಾರಕ್ಕಾಗಿ ಏನಾದರೂ ಚಿಕ್ಕ ದೊಡ್ಡ ಯೋಜನೆಗಳನ್ನು ಹಾಕಿಕೊಳ್ಳುವುದಿಲ್ಲ. ಹೋಗಲಿ, ಮಕ್ಕಳ ದಿನಾಚರಣೆಯನ್ನು ನವೆಂಬರ್ 14ರಂದೇ ಏಕೆ ಆಚರಣೆ ಮಾಡುತ್ತಾರೆ? ಸರಿ, ನಿಮಗೆಲ್ಲ ಗೊತ್ತು, ಅಂದು ನಮ್ಮ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನ ಎಂದು. ಅಂದರೆ ಅವರು ಹುಟ್ಟಿದ ವರ್ಷ 1889. ಆದರೆ ಅವರು ಹುಟ್ಟಿದ ದಿನಕ್ಕೂ ಮಕ್ಕಳ ದಿನಕ್ಕೂ ಏನು ಸಂಬಂಧ? ನಾವು ಇದನ್ನಾದರೂ ತಿಳಿದುಕೊಳ್ಳೋಣ. ಹಾಗೆಯೇ ಮುಂದುವರಿದು ಜವಾಹರ್ಲಾಲ್ ನೆಹರೂರವರ ಬಗ್ಗೆಯೂ ಸ್ವಲ್ಪ ತಿಳಿದುಕೊಳ್ಳೋಣ. ಮಕ್ಕಳ ದಿನಾಚರಣೆಯ ಸಂದರ್ಭದಲ್ಲಿ ಅವರನ್ನು ಚಾಚಾ ನೆಹರು ಎಂದು ಹೇಳುವುದು ವಾಡಿಕೆ. ಚಾಚಾ ಎಂದರೆ ಚಿಕ್ಕಪ್ಪ ಅಥವಾ ದೊಡ್ಡಪ್ಪ ಎಂದು ಅರ್ಥ. ನೇರವಾಗಿ ಸಂಬಂಧವಿಲ್ಲದಿದ್ದರೂ ದೊಡ್ಡವರನ್ನು ಚಾಚಾ ಎಂದು ಕರೆಯುವುದು ಒಂದು ಪದ್ಧತಿ. ಚಾಚಾ ನೆಹರೂರವರಿಗೆ ಮಕ್ಕಳ ಮೇಲೆ ಬಹಳ ಪ್ರೀತಿಯಿತ್ತು. ಅಂದರೆ ಅವರು ಕಂಡ ಕಂಡ ಮಕ್ಕಳನ್ನು ಎತ್ತಿಕೊಂಡು ಮುದ್ದಾಡುತ್ತಿದ್ದರು. ಅವರಿಗೆ ಚಾಕೊಲೇಟ್ ಕೊಡುತ್ತಿದ್ದರು ಎನ್ನುವ ಅರ್ಥವಲ್ಲ. ಅವರಿಗೆ ನಮ್ಮ ದೇಶದ ಮಕ್ಕಳ ಭವಿಷ್ಯದ ಬಗ್ಗೆ ಬಹಳ ಕಾಳಜಿಯಿತ್ತು.
ಅವರು ವಿಶೇಷವಾಗಿ ಅವರ ಬಗ್ಗೆ ಯೋಚನೆ ಮಾಡುತ್ತಿದ್ದರು. ಅನೇಕ ಯೋಜನೆಗಳನ್ನು ಅವರ ಒಳ್ಳೆಯದಕ್ಕಾಗಿ ಜಾರಿಗೆ ತಂದರು. ಈ ಒಂದು ವಿಚಾರದಿಂದಾಗಿಯೂ ಚಾಚಾ ನೆಹರೂರವರ ಜನ್ಮದಿನವನ್ನು ಬಾಲ್ ದಿವಸ್ ಅಥವಾ ಮಕ್ಕಳ ದಿನವನ್ನಾಗಿ ಆಚರಣೆ ಮಾಡುವುದು ಸೂಕ್ತವಾಗಿದೆ. ಆದರೂ ಅಂದು ಅವರ ಫೋಟೋಕ್ಕೆ ಹಾರ ಹಾಕಿ ನಮಸ್ಕಾರ ಮಾಡಿ ಮುಗಿಸುವುದಕ್ಕಿಂತ ಜವಾಹರ್ಲಾಲ್ ನೆಹರೂರವರ ಬಗ್ಗೆ ಆದಷ್ಟು ತಿಳಿದುಕೊಳ್ಳುವುದು ನಮಗೆಲ್ಲ ಪ್ರಯೋಜನ ಅಲ್ಲವೇ? ಜವಾಹರ್ಲಾಲ್ ಕೌಲ್ ಬ್ರಿಟಿಷರ ದಾಸ್ಯತ್ವದಿಂದ ಬಿಡುಗಡೆ ಹೊಂದಿ ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ದೇಶದ ಮೊಟ್ಟಮೊದಲ ಪ್ರಧಾನಮಂತ್ರಿಯಾಗಿದ್ದವರು ಜವಾಹರ್ಲಾಲ್ ಕೌಲ್ ಎಂದರೆ ನೀವೆಲ್ಲ ಹುಬ್ಬೇರಿಸಬಹುದು. ಇದೇನಿದು, ನಮಗೆಲ್ಲ ಗೊತ್ತಿರುವ ಹಾಗೆ ಅವರ ಹೆಸರು ಜವಾಹರ್ಲಾಲ್ ನೆಹರು ಎಂದು, ಅದನ್ನು ಬಿಟ್ಟು ಇವರು ಕೌಲ್ ಎನ್ನುತ್ತಾರೆ ಎಂದು ನಿಮಗೆ ಆಶ್ಚರ್ಯವೋ ಅನುಮಾನವೋ ಆಗಬಹುದು. ಜವಾಹರ್ಲಾಲ್ರ ಪೂರ್ವಜರ ಮನೆತನದ ಹೆಸರು ಕೌಲ್ ಆಗಿತ್ತು. ಕೌಲ್ ಎಂದರೆ ಉನ್ನತ ಕುಲದವರು ಎಂದರ್ಥ. ಹೌದು, ಇವರ ಪೂರ್ವಜರಾದ ರಾಜ್ ಕೌಲ್ ಎಂಬುವವರಿಗೆ ಆಗಿನ ಮೊಘಲ್ ಚಕ್ರವರ್ತಿ 1716ರಲ್ಲಿ ಒಂದು ಜಹಗೀರಿಯನ್ನು ಕೊಟ್ಟಿದ್ದ. ಅದು ಒಂದು ಕಾಲುವೆಯ ದಂಡೆಯ ಮೇಲಿತ್ತು. ಕಾಲುವೆಯನ್ನು ಹಿಂದಿಯಲ್ಲಿ ನಹರ್ ಎನ್ನುತ್ತಾರೆ. ಕಾಲುವೆ ಮೇಲಿನ ಜಹಗೀರುದಾರರು ಎಂದು ಗುರುತಿಸುವುದಕ್ಕಾಗಿ ಅವರಿಗೆ ರಾಜ್ ಕೌಲ್ ಬದಲಿಗೆ ರಾಜ್ ನೆಹರು ಎಂದು ಹೆಸರು ಬಿತ್ತು. ಆದ್ದರಿಂದಲೇ ಜವಾಹರ್ಲಾಲ್ ಕೌಲ್ ಎಂದು ಕರೆಸಿಕೊಳ್ಳಬಹುದಾಗಿದ್ದ ನಮ್ಮ ಚಾಚಾ ಜವಾಹರ್ಲಾಲ್ ನೆಹರು ಆಗಿದ್ದು. ಜವಾಹರ್ಲಾಲ್ ನೆಹರೂರವರ ತಂದೆ ಮೋತಿಲಾಲ್ ನೆಹರು. ಮೋತಿಲಾಲ್ರು ಆಗ್ರಾದಲ್ಲಿ ಮೇ 6, 1861ರಲ್ಲಿ ಜನಿಸಿದ್ದರು. ಕಾಶ್ಮೀರಿ ಪಂಡಿತ ವರ್ಗಕ್ಕೆ ಸೇರಿದವರು. ಅಲಹಾಬಾದ್ ವಿಶ್ವವಿದ್ಯಾನಿಲಯ ಮತ್ತು ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ಓದಿ ಬಹುದೊಡ್ಡ ವಕೀಲರಾಗಿದ್ದರು. ಮುಂದೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸೇರಿ 2 ಬಾರಿ ಅದರ ಅಧ್ಯಕ್ಷರೂ ಆಗಿದ್ದರು. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ ಪ್ರಮುಖ ನಾಯಕರಲ್ಲಿ
Sample complete. Ready to continue?